ಮಾರ್ನಿಂಗ್ಲಿ ನಾನು ಒಂಬತ್ತು ಗಂಟೆಗೆ ಎದ್ದೆ, ಇವತ್ತು ಲೇಟಾಗೋಯಿತು. ಸೊ ತಿಂಡಿ ಮಾಡಿಲ್ಲ ಆಲ್ರೆಡಿ. ಇವಾಗ ಒಂಬತ್ತೂವರೆ. ಚಿಕ್ಕ ಪಾತ್ರೆಯಲ್ಲಿ ಇಟ್ಬಿಟ್ಟಿದ್ದೀನಿ, ಉಕ್ತೈತೆ ಮುದ್ದೆ. ಸೊ ನೈಟ್ ಮಾಡಿರೋ ಹೀರೆಕಾಯಿ ಸಾಂಬಾರಿಗೆ ಮುದ್ದೆ ಮಾಡ್ತಾಯಿದ್ದೀನಿ, ತಿಂಡಿ ಇಲ್ಲ. ಸೊ ಬೆಳ ಬೆಳಗ್ಗೆಲೆ
ಯಾಕೆ ತಿಂಡಿ ಬೇಡ? ಬೇಡ.
ಲೇಟ್ ಆಯ್ತಲ್ಲ ಕಂದ, ಅದಕ್ಕೆ ಸೊ ಮುದ್ದೆ ಮಾಡ್ಕೊಂಡು ತಿಂದ್ಬಿಡೋದು.
ಇಲ್ಲ, ಮುದ್ದೆ ಬೇಡ.
ಮತ್ತು ತಿಂಡಿ ಮಾಡೋಣ ಗೈಸ್.
ತಿಂಡಿ.
ಇವಳು ಒಂದು ಏಳು ಗಂಟೆಗೆ ಎದ್ದು ನನ್ನ ಏಳಿಸಿ ಏಳಿಸಿ ಮಾಡೋದಂದು ನಾನು ಗೊತ್ತಿಲ್ಲ ಒಂಬತ್ತು ಗಂಟೆ ಐತೆ ಅಂತ ಹಾಗೆ ಮಲಗಿದೆ. ಉಳ್ಕೊಂಡು ಉಳ್ಕೊಂಡು ನೋಡಿದ್ರೆ ಒಂಬತ್ತು ಗಂಟೆ. ನಾನು ಟೀ ಕುಡ್ದಾಗ ಒಂಬತ್ತು ಕಾಲೇನೋ. ಕಸ ಗುಡಿಸ್ಬಿಟ್ಟು, ಮನೆ ಕಸ ಗುಡಿಸ್ಬಿಟ್ಟು ಮುದ್ದೆ ಮಾಡ್ತಾಯಿದ್ದೀನಿ ಇವತ್ತು. ಎಷ್ಟು ನಾವು ಮಾರ್ನಿಂಗ್ ಟೈಮು ಅನ್ನ ಸಾಂಬಾರು ಅಥವಾ ಮುದ್ದೆ ತಿನ್ನೋದು ತುಂಬ ಕಡಿಮೆ.
ಕುಡಿಲ್ಲ.
YouTube family.
ನನಗೆ ಬೆಳ ಬೆಳಗ್ಗೆಲೆ ಮುದ್ದೆ ತಿನ್ನೋದು ಅಂದರೆ ಸ್ವಲ್ಪ ಕಷ್ಟ. ನನಗೆ ತಿಂಡಿನೇ ತುಂಬ ಇಷ್ಟ. ಅದೇ ಲೇಟಾಗಿ ಎದ್ದಿರೋ ಕಾರಣ ಮುದ್ದೆನೇ. ನೋಡಿ, ನನಗೆ ಹೆಲ್ಪ್ ಮಾಡ್ತಾ ಇರೋದು ವೀಡಿಯೋಗೆ ನನ್ನ ಮಗಳು. ನನ್ನ ಮಗಳು ನಾಲ್ಕು ವರ್ಷದ ಮಗಳು ನೋಡಿ ಕ್ಯಾಮ್ ಫೋನ್ ಇಟ್ಕೊಂಡು ಹೇಗೆ ವೀಡಿಯೋ ಮಾಡ್ತಾಳೆ ಅಂತ. ಬಟ್ ಅಲ್ಲೂ ತುಂಟತನ ಮಾಡ್ತಾ ಇದ್ಲು, ಕೈಯೆಲ್ಲ ಹಿಡ್ಕೋತಾ ಇದ್ಲು. ನಾನು ಹೇಳ್ತಾ ಇದ್ದೀನಿ ವೀಡಿಯೋದಲ್ಲಿ, ಯೂಟ್ಯೂಬ್ಗೆ ಹಾಕೋದಕ್ಕನ್ ಪಾಪ ಕೈಯೆಲ್ಲ ತೋರಿಸ್ಬಾರ್ದು, ನೀಟಾಗಿ ವೀಡಿಯೋ ಮಾಡು ಅಂತ ಹೇಳಿ. ಬಟ್ ಹೇಗೋ ಇಷ್ಟಾದರೂ ಮಾಡಿಕೊಟ್ಟಿದ್ದಾಳಲ್ವ, ನನಗೆ ಅದೇ ಖುಷಿ.
ಮುದ್ದೆ ಕೃತನೂ ಕೂಡ ಮೊಸರಲ್ಲಿ ಮುದ್ದೆ ತಿಂತಾವಳೆ. ಯಾಕಂದರೆ ರೈಸು ಮಾಡಿಲ್ಲ, ರಾತ್ರಿ ರೈಸ್ ಇತ್ತು ಅಂತ ಹೇಳಿ ಮುದ್ದೆ ಮಾತ್ರ ಮಾಡ್ಕೊಂಡಿದ್ದೀವಿ. ಮುದ್ದೆ ತಿಂತಾವಳೆ ಗೈಸ್ ಮೊಸರಲ್ಲಿ ಟಿ ವಿ ನೋಡಿಕೊಂಡು. ಇವಾಗ ನಾನು ಹೋಗ್ತೀನಿ, ತಿಂದುಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ. ಆ್ಯಂಡ್ ಯಾರ್ಯಾರಿಗೆಲ್ಲ ಮುದ್ದೆ ಇಷ್ಟ ಪ್ಲೀಸ್ ಕಮೆಂಟ್ ಮಾಡಿ.
ಅಂಗಡಿ ಕರ್ಕೊಂಡು ಹೋಗಿದೆ. ಎಲ್ಲ ಬಂಗಾರಿ ಏನು ತಗೊಂಡಿದ್ದಿ ತೋರಿಸು. ಜೆಮ್ಸು ಅದರಲ್ಲಿ ಎಂಥದಲ್ಲಿ ಲಾಟ್ರಿ ಟಿಕೆಟ್ ಥರ ಇತ್ತು, ಅದರಲ್ಲಿ ಏನೂ ಇರಲಿಲ್ಲ. ಟ್ರೈ ಅಗೇನ್ ಅಂತ ಇತ್ತು. ಅದರಲ್ಲಿ ಏನಾದರೂ ಬರೆದಿದ್ರೆ ಅದರಲ್ಲಿ ಏನು ಕೊಟ್ಟಿರ್ತಾರೆ ಅದು ಕೊಡ್ತಾರಂತೆ. ಬಟ್ ಇವ್ರಿಗೆ ಟ್ರೈ ಅಗೇನ್ ಅಂತ ಇತ್ತು. ಐದು ರೂಪಾಯಿ ಅದೇನೋ ಜೆಮ್ಸ್ ಥರ ಐತೆ, ಬಟ್ ಜೆಮ್ಸ್ ಅಲ್ಲ, ಜೆಮ್ಸ್ ಥರ ಬೇರೆ. ಹೋಗ್ತಾ ಇದ್ದೀನಿ ಗೈಸ್. ಹನ್ನೆರಡು ಗಂಟೆ, ಅಪ್ಪ ಆಗ್ತಾ ಇಲ್ಲ, ಬಿಸಿಲು ಬಿಸಿಲು, ಹುಚ್ಚಿ ಥರ ಇದ್ದೀನಿ. ಅದಕ್ಕೆ ನಾನು ಮುಖ ತೋರಿಸ್ತಾ ಇಲ್ಲ, ತಲೆ ಬಾಚಿಲ್ಲ, ಮುಖ ತೊಳೆದಿಲ್ಲ, ಹುಚ್ಚಿ ಥರ ಓಡಾಡ್ತಾ ಇದ್ದೀನಿ ಬೀದಿಲೆಲ್ಲವ, ಅದಕ್ಕೆ ನಾನು ಮುಖ ತೋರಿಸ್ತಾ ಇಲ್ಲ. ಸೊ ಇಲ್ಲಿ ಬನ್ನಿ, ಇಲ್ಲಿ ಹಕ್ಕಳು ಚೌಕಾಬಾರ ಆಡ್ತಾರೆ, ಹಕ್ಕಳು ಆಂಟಿರು ಎಲ್ಲ ಚೌಕಬೆಳೆ ಆಡ್ತಾ ಇದ್ದಾರೆ ನೋಡಿ ಗೈಸ್.
ಬೆಳಗ್ಗೆಯಿಂದ ವ್ಲಾಗೇ ಮಾಡಿಲ್ಲ, ವ್ಲಾಗ್ ಸ್ಟಾರ್ಟ್ ಮಾಡಿದೆ ಬಟ್ ಕಂಟಿನ್ಯೂ ಮಾಡಿಲ್ಲ, ಇವಾಗ ಮಾಡ್ತಾ ಇದ್ದೀನಿ. ನಾನಿವಾಗ ಡ್ರೆಸ್ ಪೀಸು ಅದರದ್ದೊಂದು ದೊಡ್ಡ ಸ್ಟೋರಿನೇ ಇದೆ, ಆಮೇಲಿಂದ ಹೇಳ್ತೀನಿ. ಅದನ್ನು ಹೊಲಿಯೋಕೆ ಕೊಟ್ಟಿದ್ದೆ. ಸೊ ಟೈಲರ್ ಇದು ನಾಯಿ ಬೊಗ್ಬಿಟ್ಟು ಹೆದರ್ಕೊಬಿಟ್ಟು ಫೋನ್ನೇ ಕೆಳಗೆ ಬೀಳಿಸ್ಬಿಟ್ಟೆ. ಜೊತೆ ಯಾರು ಬಂದಿದ್ದಾರೆ ಹೇಳಿ? ಕೃತು ಬಂದವಳೆ. ಕೃತು ಹಾಯ್ ಹಾಯ್. ಅವಳು ನಾನು ಎಲ್ಲೇ ಹೋದ್ರು ಬರ್ತಾಳೆ ಗೈಸ್. ಬನ್ನಿ ಬರ್ತಾಳೆ. ನೋಡಿ ಸರ್, ನಾಯಿ ಬಾಯಿಗೆ ಬಂದಂಗೆ ಬೊಗಳ್ತಾ ಐತೆ, ಈಗ ಹೆದ್ರಿಕಾಗೋಯ್ತು. ಅಕ್ಕ ಸರ್ ವೀಡಿಯೋ ಮಾಡೋಣ ತೋರ್ಸೋಣ ಅಂದ್ಕೊಂಡೆ. ಯಾಕೋ ಇವತ್ತು ನನಗೆ ಏನಾಗ್ತದೆ ಅಂತ ಗೊತ್ತಾಗ್ತಾ ಇಲ್ಲ, ವ್ಲಾಗ್ ಮಾಡೋಕ್ಕೆ ಆಗ್ತಾ ಇಲ್ಲ. ಬೆಳಗ್ಗೆ ಎದ್ದಿದ್ದು ಲೇಟು, ಮುದ್ದೆ ತಿಂದ್ಬಿಟ್ನಲ್ವ, ಒಂಥರ ನಿದ್ದೆ ಏನೇನೋ ಹೋಗೋಯ್ತು, ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬಟ್ ಮತ್ತೆ ಸಂಜೆ ಕಂಟಿನ್ಯೂ ಮಾಡಿದೆ, ಬಟ್ ಮತ್ತೆ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಟೈಲರ್ ಸೌಜನ್ಯ ಮನೆಗೆ ಹೋಗಿದ್ನಲ್ವ, ಸೊ ಅಲ್ಲಿ ಮಾಡೋಣ ಅಂದ್ಕೊಂಡೆ, ಬಟ್ ಅಲ್ಲಿ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಮನೆಗೆ ಬಂದೆ. ಬರಬೇಕಾದ್ರೆ ಅಲ್ಲೇ ನಮ್ಮ ಪಕ್ಕದ ಮನೆಯವರು ಕೆಳಗಡೆ ಅಲ್ಲೇ ಕರೆದ್ರು ಅಂತೇಳಿ ಅವ್ರ ಮನೆ ಹತ್ರ ಜಟ್ಟಿ ಮೇಲೆ ಒನ್ ಅವರ್ ಕೂತ್ಕೊಂಡು ಮಾತಾಡಿಕೊಂಡು ಇವಾಗ ಬಂದೆ. ಸೊ ನೆನ್ನೆ ಬಜ್ಜಿ ಏನು ಮಾಡಿಕೊಳ್ಳೇ ಇಲ್ಲ ಗೈಸ್, ನಿಮಗೆ ಹೇಳಿದ್ದೀನಿ, ಮತ್ತೆ ಏನು ಹೇಳೋಕ್ಕಾಗಲ್ಲ. ಅದಕ್ಕೆ ಅಮ್ಮ ಇವಾಗ ಬಜ್ಜಿ ಮಾಡೋಣ ಅಂಥೇಳಿ ಸಾಂಬಾರು ಸೊಪ್ಪು ತರಿಸೈತೆ, ಬಜ್ಜಿ ಮಾಡ್ಕೋಬೇಕು ನೈಟ್ಗೆ. ಈಗ ಆಲ್ರೆಡಿ ಆರು ಗಂಟೆ ಆಗಿದೆ. ಏನು ಕತೆ ಅಂತ ಹೇಳಿದ್ರೆ, ನಾನೀಗ ತೋರ್ ಫಸ್ಟು ತೋರಿಸ್ಬಿಡ್ತೀನಿ ನಿಮಗೆ ಡ್ರೆಸ್ ಪೀಸು. ಬಟ್ ಬಟ್ಟೆ ಇರೋದೇ ಈ ರೀತಿ, ಬಟ್ ಸ್ಲೀವ್ಸು ತುಂಬ ತುಂಡ ಹೊಲ್ದಿದ್ದಾಳೆ. ಸೊ ನೋಡಿ ಈ ಥರ ಹೊಲ್ಸಿದ್ದೀನಿ. ಬ್ಯಾಕ್ಗೆ ಬಂದು ದಾರ, ನಾರ್ಮಲ್ ದಾರ ಹಾಕಿದ್ದಾರೆ ಅಷ್ಟೇ. ಸೊ ಇಷ್ಟೇ ಇರೋದು ಇದು ಡ್ರೆಸ್ ಪೀಸು. ಮಾಮೂಲಿ ಪ್ಯಾಂಟು ನಾರ್ಮಲ್ಲು ಧೋತಿ ಪ್ಯಾಂಟ್ ಬರುತ್ತಲ್ವ, ಧೋತಿ ಪ್ಯಾಂಟ್ ಇದೆ ನನಗಿಂತ ಅಗಲಕ್ಕೈತೆ, ನನಗಿಂತ ಅಗಲಕ್ಕೈತೆ ಆ ಥರ. ಈ ಡ್ರೆಸ್ ಪೀಸ್ ಕತೆ ಏನು ಅಂತ ಹೇಳಿದ್ರೆ, ಈ ಡ್ರೆಸ್ ಪೀಸ್ಗೆ ಇವಾಗ ಆರು ವರ್ಷ ಆಗಿದೆ. ಯಾಕಂದರೆ ನನ್ನ friend, my best friend Preethi ಈ ವ್ಲಾಗ್ನ ನೋಡ್ತಾ ಇದ್ದರೆ ನೋಡು, ನೀನು ಕೊಟ್ಟಿರೋ ಡ್ರೆಸ್ ಪೀಸ್ನ ಹೊಲಿಸಿದ್ದೀನಿ. ಸೊ ಆರು ವರ್ಷದ ನಂತರ ನಿಮಗೆ ಖುಷಿ ಅಲ್ವಾ? ಏನಂತ ಹೇಳಿದ್ರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜೂನ್ ತರ್ಟಿಗೆ ನನ್ನ ಬರ್ಡೇಗೆ, ಮೇ ಅಥವಾ ಜೂನ್ ಫಸ್ಟ್ ವೀಕ್ ಹಂಗೆ ಸೊ ನಾನು ವರ್ಕ್ ಮಾಡ್ತಾಯಿದ್ದೆ. ಪ್ರೀತಿ ನನ್ನ ಫ್ರೆಂಡ್, ಬೆಸ್ಟ್ ಫ್ರೆಂಡು. ಸೊ ಅವಳು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾಯಿದ್ಲು. ಮೆಜೆಸ್ಟಿಕ್ ಬಸ್ ಸ್ಟಾಪಿಗೆ ಬಂದು ನನ್ನ ಬರ್ಡೇಗೆ ಅಂಥೇಳಿ ಈ ಡ್ರೆಸ್ ಪೀಸ್ನ ಕೊಡಿಸ್ಬಿಟ್ಟು ತಂದಿದ್ಲು, ಕೊಟ್ಬಿಟ್ಟು ಮಾತಾಡಿಸ್ಕೊಂಡು ಹೋಗಿದ್ಲು. ಬರ್ಡೇ ದಿನ ಬರೋಕ್ಕಾಗಲ್ಲ ಅಂತ ಹೇಳಿ. ಆ ಡ್ರೆಸ್ ಪೀಸ್ನ ಗೈಸ್ ಇಷ್ಟು ವರ್ಷ ಆದ್ರೂ ನನಗೆ ಹೊಲ್ಸೋಕೆ ಟೈಮೇ ಸಿಕ್ಕಿಲ್ಲ.
ಅಲ್ಲಿ ತೊಗೊಂಡೋಗಿ ಹಾಕೋದು ಹಸ್ಬೆಂಡ್ ಮನೇಲಿ ಅಲ್ಲೊಂದು ಎರಡು ವರ್ಷ ಆಯಿತು, ಇಲ್ಲೊಂದು ಎರಡು ವರ್ಷ ಆಯಿತು, ಬ್ಯಾಂಗ್ಳೂರಲ್ಲಿ ಒಂದು ಎರಡು ವರ್ಷ ಆಯಿತು. ಸೊ ಈಗ ಸೌಜನ್ಯ ಅವಳು ಕೂಡ ಸಿಸ್ಟರೇ, ಚಿಕ್ಕವಳು ನನಗಿಂತ. ಸೌಜನ್ಯಂಗೆ ಕೊಟ್ಟು ಮೂರು ತಿಂಗಳಾಗಿತ್ತು. ಸೊ ಇವತ್ತು ಇಸ್ಕೊ ಬಂದಿದ್ದೀನಿ. ಪ್ರೀತು ನೋಡು, ನಿಮ್ಮ ಬರ್ಡೇ ಕೊಟ್ಟಿರೋ ಡ್ರೆಸ್ನ ನಾನು ಹೊಲಿಸಿದ್ದೀನಿ, ಆದಷ್ಟು ಬೇಗ ಹಾಕೊತೀನಿ. ಸೊ ಇದಕ್ಕೆ ಇವಾಗ ಆರು ವರ್ಷ ಗೈಸ್. ಅವಳು ನನ್ನ ಬೆಸ್ಟು ಫ್ರೆಂಡು. ನನಗೆ ಅಥವಾ ಏನಾದರೂ ಹೊಲಿಸ್ಕೋಬೇಕು ಹೊಲಿಸ್ಕೋಬೇಕು ಅಂತಿದ್ರು ಇಷ್ಟು ವರ್ಷಗಳು ಹೊಲ್ಸೋಕ್ಕಾಗಲಿಲ್ಲ. ಬಟ್ ಅದು ಹೇ ಹೊಲಿಸ್ಲೇಬೇಕು, ನಾನು ಹಾಕೊಳ್ಳೇಬೇಕು ಅಂತ ಹೊಲಿಸಿದ್ದೀನಿ. Because ಅದು ಅಷ್ಟು ಒಂಥರ ಫ್ರೆಶಿಯಸ್ಸು, ನಮಗೆ ಬೇಕಾದವರು ಕೊಟ್ಟರು ಕೊಟ್ಟಿರೋದು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರುತ್ತೆ. Because ಅವಳು ನಮ್ಗೆ ತುಂಬ ಬೆಸ್ಟ್ ಫ್ರೆಂಡ್ಸು, ನಾಲ್ಕು ಜನ ಬೆಸ್ಟ್ ಫ್ರೆಂಡ್ಸಲ್ಲಿ ಅವಳು ಕೂಡ, ಹಾಗಾಗಿ ಹೊಲಿಸಿದ್ದೀನಿ. ಸೊ ಅದನ್ನು ಇಸ್ಕೊಬರೋಕ್ಕೆ ಹೋದಾಗಲೇ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಅಲ್ಲೊಂದು ನಾಯಿ ಬೊಗಳ್ಬಿಡ್ತು, ಹೆದ್ರುಕೊಂಡು ಫೋನೇ ಬೀಳಿಸ್ಬಿಟ್ಟೆ. ಆಮೇಲೆ ಅವ್ರ ಮನೆಗೆ ಹೋದೆ. ಅಲ್ಲ ಅವಳ ಪಾಪ ಕೆಲಸ ಎಲ್ಲ ಮಾಡ್ತಿದ್ರು, ಮಕ್ಕಳು ಎಲ್ಲ ಮಲಗಿದ್ದು, ಹಾಗಾಗಿ ವ್ಲಾಗು ಅವ್ರ ಮನೇಲೇನು ಮಾಡಲಿಲ್ಲ. ಮನೆಗೆ ಬಂದೆ ಡ್ರೆಸ್ ಪೀಸ್ ತೋರ್ಸೋಣ ಅಂತ ಹೇಳಿ. ಆ್ಯಂಡ್ ಇನ್ನೊಂದು ಏನಂತ ಹೇಳಿದ್ರೆ ಕಾಮಿಡಿ, ರಂಜುಂಗೆ ಹೋದೆ. ರಂಜು ನೋಡು ನಾನು ಬಿಳ್ಗಾಗಿದ್ದೀನಲ್ವ ಅಂತ ಕೇಳಿದೆ ಗೈಸ್. ಯಾವಾಗ ಗೊತ್ತಾ, ನಿನ್ನೆ. ಹ್ಞೂ ಕಣಕ್ಕ ಆಗಿದೆಯಾ ಅಂದರೆ, ಬ್ಲ್ಯಾಕ್ ಬ್ಲ್ಯಾಕ್ ಇರೋದೆಲ್ಲ ಹೋಗಿದೆ ಅಲ್ವಾ ರಂಜು ಅಂದೆ. ಹ್ಞೂ ಕಣಕ್ಕ, ಏನೋ ಹಾಕ್ತಾ ಇದೀಯಾ ನೀನು ಅಂದರು. ಏ ನಾನೇನೋ ಹಾಕ್ತಾಯಿಲ್ಲ, ಖುಷ್ಬು ಆಯಿಲ್ ಮಾಡಿದ್ದೀನಲ್ಲ ಕೊಬ್ಬರಿ ಎಣ್ಣೆಲಿ, ಅದನ್ನ ನಿಂಗೆ ಮಸಾಜ್ ಮಾಡ್ಕೋತೀನಲ್ಲ ರಂಜು, ನೋಡು ವೈಟ್ಗಾಗಿದ್ದೀನಿ, ನೀನು ಮಾಡು ಅಂತ ನಾನು ಅಂದೆ ಆಯಿತಾ. ಅವಳೇನು ಅನ್ಬೇಕು, ಏ ಹಂಗೇನಿಲ್ಲ ಸುಮ್ಮನಿರು, ನೀನೀಗ ಡೈಲಿ ಸ್ನಾನ ಮಾಡ್ತೀಯ ಅದಕ್ಕೆ ಬೆಳಗಾಗಿದ್ಯಾ ಅಂದ್ಬಿಟ್ಟು. ನನಗೆ ನಗುನೇ ತಡೆಯೋಕ್ಕಾಗಲಿಲ್ಲ. ಮತ್ತು ಇನ್ನೊಂದು ಹೇಳಿದ್ರೆ, ನಾನು ಮಾರ್ನಿಂಗು ತಿಂಡಿ ಎಲ್ಲ ಆದಮೇಲೆ ಬಿಸಿಲು ಟೈಮಲ್ಲಿ ಒಂದೆರಡು ಅವರು ಈಚೆ ಕಡೆಯಲ್ಲೇ ಕೂತಿರುವೆ ಬಿಸಿಲು ಕಾಯ್ತಾ. ಆವಾಗ ನಾನು ನಿಮಗೆ ಹೇಳಿದ್ನಲ್ಲ ನನ್ನ ಪರಿಸ್ಥಿತಿ ಒಂದು ಏಳೆಂಟು ತಿಂಗಳ ಹಿಂದೆ ಹೇಗಿತ್ತು ಅಂತ ಹೇಳಿ. ತುಂಬ ಬಿಸಿಲು ಕಾಯುವೆ, ಆಚೆ ಕಡೆಯೇ ಕೂ ಆಚೆ ಕಡೆ ಹೋದರೆ ಆಚೆ ಕಡೆಯೇ ಕೂತ್ಕೊಳ್ಳಿವೆ. ಸೊ ಅದಕ್ಕೆ ಅವಳು ಏನು ಹೇಳ್ತಾಳೆ ಅಂದರೆ, ನೀನು ಮುಂಚೆ ಎಲ್ಲ ಆಚೆಗೆ ಬಂದು ಬಿಸಿಲಲ್ಲಿ ಕೂತ್ಕೋತಿದ್ದೆ, ಅದಕ್ಕೆ ಕರಗಿದ್ದೆ, ಈಗ ಬಿಸಿಲಿಗೆ ಬರಲ್ಲ, ಮನೆ ಒಳಗಡೆಯಲ್ಲೇ ಇರ್ತೀಯ, ಅದಕ್ಕೆ ಬೆಳಗಾಗ್ಬಿಟ್ಟಿದ್ದೀಯ ಅಂತ ಹೇಳ್ತಿದ್ಲು. ನಾನು ತುಂಬ ನಗಡಿ ನಗಡಿ ಸಾಕಾಗೋದೆ. ಸೊ ಏನಕ್ಕೆ ಇದನ್ನು ಸ್ಟೋರಿ ಹೇಳ್ತಾ ಇದ್ದೀನಿ ಅಂದರೆ, ನಾನು ಬೆಳಗಾಗಿದ್ದೀನಿ ಗೈಸ್. ಎಲ್ಲರೂ ಹೇಳ್ತಿದ್ದಾರೆ ನೀನು ಬೆಳಗಾಗಿದೆಯಾ, ಏನಾಗ್ತಿದೆಯಾ ಏನಾಗ್ತಿದೆಯಾ ಅಂತ. ನಾನು ಎಂಥ ಮಣ್ಣು ಮಸಿನೂ ಆಗ್ತಾಯಿಲ್ಲ ಗೈಸ್. ಯಾರೋ ಕೇಳೋರು ಸಿಸ್ಟರ್, ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಏನಾದರೂ ಎಕ್ಸ್ಟ್ರಾ ಕ್ವಶನ್ಸ್ ಕೇಳೋದಾದರೆ ನನ್ನ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ನೀವು ಯಾವ ಸೋಪ್ ಹಾಕೋದು ಯಾವ ಸೋಪ್ ಹಾಕೋದು ಅಂತ ಸಿಸ್ಟರಲ್ಲಿ ನಾನು ಹೇಳ್ತಾ ಇದ್ದೀನಿ, ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ ಅಂತ. ಸಿಸ್ಟರ್ ನಾನು ಯಾವ ಸೋಪ್ನೂ ಹಾಕಲ್ಲ, ಬಡವರು ನಾವು, ಮೈಸೂರು ಸ್ಯಾಂಡಲ್ ಸೋಪ್ ಹಾಕ್ತೀನಿ ಅಷ್ಟೇ ನಾನು ಹಾಕೋದು. ಅದು ಬಿಟ್ಟರೆ ಪಾನ್ಸ್ ವೈಟ್ ಬ್ಯೂಟಿ ಕ್ರೀಮ್ ಹಾಕ್ತೀನಿ, ಒಂದು ಲಿಪ್ ಬಾಮು, ಒಂದು ಐಲೈನರ್ ಅಷ್ಟೇ ನಾನು ಹಾಕೋದು. ನಾನು ಇನ್ನೇನೂ ಹಾಕಲ್ಲ. ನನಗೆ ಖುಷಿ ನಾನು ಬೆಳಗಾಗ್ಬಿಟ್ಟಿದ್ದೀನಿ ಅಂತ. ನೋಡಿ ಝೂಮಲ್ಲಿ ತೋರಿಸ್ತಾ ಇದ್ದೀನಿ.
ಇದೆಲ್ಲ ಹೋಗ್ಬಿಟ್ಟೈತೆ. ಸೊ ನನ್ನ ಫ್ರೆಂಡ್, ಈಗ ಬೆಸ್ಟ್ ಫ್ರೆಂಡ್ ಪ್ರೀತಿ ಅಂತ ಹೇಳಿದ್ನಲ್ವ, ಅವಳಿಗೂ ಕೂಡ ಅವಳು ಯೂಸ್ ಮಾಡ್ತಾ ಇದ್ದಾಳಂತೆ. ಅಂದರೆ ಅವಳು ಇವಾಗ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು ಖುಷ್ಬು ಆಯಿಲು. ಅವಳು ನಾನು ಹಾಕಿ ನೋಡಿ ರಿಸಲ್ಟ್ ಹೇಗಿದೆ ಅಂತ ಹೇಳ್ತೀನಿ ಅಂತ ಹೇಳಿದ್ದಾಳೆ. ಸೊ ನಿಜವಾಗ್ಲೂ ಹಂಡ್ರೆಡ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದೆ. ಸೊ ಗೈಸ್, ಕಡಿಮೆ ಕಾಸ್ಟು. ಕೊಬ್ಬರಿ ಎಣ್ಣೆ ಹಾಕೋದು, ಕೊಬ್ಬರಿ ಎಣ್ಣೆಗೆ ಕ್ಯಾರೆಟು ಬಿ ಬೀಟ್ರೂಟು ತುರಿದಿರೋದನ್ನ ಹಾಕೋದು, ಅದನ್ನ ಚೆನ್ನಾಗಿ ಕಾಯಿಸೋದು. ಅದು ನಿಮಗೆ ಗೊತ್ತಾಗುತ್ತೆ ಅಲ್ವಾ, ಅದೆಲ್ಲ ಬೆಂದು ಅದೆಲ್ಲ ಸ್ವಲ್ಪ ಇದಾದಮೇಲೆ ಆಯಲೆಲ್ಲ ಬಿಟ್ಕೊಳ್ಳುತ್ತಲ್ವ, ಆಗ ಅದನ್ನು ಸೋಸ್ಕೊಂಡು ಮಾಡಿಕೊಳ್ಳೋದು. ಡೈಲಿ ನಿಮಗೆ ಯಾವಾಗಾಗುತ್ತೆ ಮಾರ್ನಿಂಗ್ ಈವ್ನಿಂಗ್ ಅದನ್ನು ಹಾಕಿ ನೀಟಾಗಿ ಮಸಾಜ್ ಮಾಡ್ಕೊಳ್ಳೋದು. ಸಾಧ್ಯ ಆಯಿತು ಅಂತ ಹೇಳಿದ್ರೆ ಕಡಲೆ ಹಿಟ್ಟು ಯೂಸ್ ಮಾಡಿ, ತುಂಬ ಒಳ್ಳೆಯದು ಸ್ಕಿನ್ಗೆ. ನಾನು ಒಂದೊಂದ್ಸಲ ವೀಕ್ಗೆ ಒಂದು ಸಲನೋ ಎರಡು ಸಲನೋ ಕಡಲೆ ಹಿಟ್ಟು ಹಾಕಿ ಯೂಸ್ ಮಾಡ್ತೀನಿ ಮುಖಕ್ಕೆ. ವೀಕ್ಲಿ ಒನ್ ಟೈಮ್ ಅಥವಾ ಟೂ ಟೈಮ್ಸ್ ಅಷ್ಟೇ. ಸೊ ಅಂದ ಅಷ್ಟೇ. ಅಂದರೆ ರೇಷನ್ ಅಕ್ಕಿದು ಐಸ್ ಕ್ಯೂಬ್ ಮಾಡ್ಕೊಂಡಿದ್ನಲ್ಲ, ಅದು ಐಸ್ ಕ್ಯೂಬ್ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಗೈಸ್, ನಾನು ಫೈನಲಿ ಬಿಳ್ಗಾಗ್ಬಿಟ್ಟಿದ್ದೀನಿ, ಹಾಗೆ ಒಂಚೂರು ದಪ್ಪನೂ ಆಗ್ಬಿಟ್ಟಿದ್ದೀನಿ ಗೈಸ್. ಜನವರಿ ಟೈಮಲ್ಲೆಲ್ಲ ನಾನು ಸ್ವಲ್ಪ ಸಣ್ಣನೇ ಆಗಿದ್ದೆ, ಫುಡ್ಡು ಸ್ವಲ್ಪ ಕಡಿಮೆ ಬೀಳ್ತಾಯಿತ್ತು ಅಂತ ಹೇಳ್ಬೋದು. ಯೋಚನೆಗಳು ಜಾಸ್ತಿ ಆಗಿತ್ತು. ಇಲ್ಲ ಅಮ್ಮನ ಮನೇಲಿ ಇದ್ದಿದ್ದಲ್ವ, ತಿನ್ನೋದು, ಊಟ ಮಾಡೋದು, ಮನಿಕೊಳ್ಳೋದು, ಏನು ಯೋಚನೆಗಳಿದ್ದಾವೆ. ಆ ತಂದೆ ನನ್ನ ಮಗಳು ಯೋಚನೆಗಳಿದ್ದಾವೆ, ಬಟ್ ಕೆಲಸ ತೀರಾ ಕಡಿಮೆ. ನಾನೇನು ಮಾಡೋದೇ ಇಲ್ಲ, ನಿಮಗೆ ಗೊತ್ತು. ನನ್ನ ವ್ಲಾಗಲ್ಲಿ ಜಾಸ್ತಿ ಟೀ ಇಡೋದನ್ನೇ ತೋರಿಸ್ತಾ ಇರ್ತೀನಿ. ಸೊ ದಪ್ಪ ಆಗ್ಬಿಟ್ಟಿದ್ದೀನಿ ಗೈಸ್, ಡಯಟ್ ಸ್ಟಾರ್ಟ್ ಮಾಡಬೇಕು. ಸೊ ಇವಾಗಿಂದಲೇ ಡಯಟ್ ಮಾಡೋಣ ಬನ್ನಿ. ಆ್ಯಂಡ್ ಸ್ಕಿನ್ಗೆ ಒಂದು ಟಿಪ್ಸ್ ಕೂಡ ಹೇಳ್ತೀನಿ, ವಿಡಿಯೋನ ಫುಲ್ ಕೊನೆ ತನಕ ನೋಡಿ. ಆ್ಯಂಡ್ ಡಯಟ್ಗೆ ನಾನು ಇವತ್ತು ತಿಂತಾ ಇರೋದು ಒಂದು ಕ್ಯಾರೆಟ್ ತಿಂತಾ ಇದ್ದೀನಿ. ಬನ್ನಿ ಗೈಸ್, ವಿಡಿಯೋ ಫುಲ್ ನೋಡಿ. ಕಾಣಿಸ್ತಾ ಇದೆ ಅಲ್ವಾ ಆರೆಂಜ್ ಸಿಪ್ಪೆ. ಸೊ ಇದು ಅಪ್ಪಾಜಿಗೆ ಅದೇ ಬಿಳಿ ರಕ್ತ ಕಣಗಳು ಕಡಿಮೆ ಆಗೈತೆ ಅಂದಿದ್ರಲ್ವ, ಅವಾಗ ಆರೆಂಜ್ ಜಾಸ್ತಿ ತಂದಿತ್ತು ನಮ್ಮಮ್ಮ ಕಿವಿ ಫ್ರೂಟ್ಸ್ ಜೊತೆಗೆ. ಅದು ಸಿಪ್ಪೆನೇ ಕಲೆಕ್ಟ್ ಮಾಡ್ಕೊಂಡಿಟ್ಟಿದೆ ಗೈಸ್. ಇದ್ರದ್ದು ಒಂದು ಸ್ಟೋರಿ, ನಾನು ಏನೇ ಮಾಡಿದ್ರು ಒಂದು ಎಡವಟ್ಟು ಸ್ಟೋರಿ ಇದ್ದೇ ಇರುತ್ತೆ. ತುಂಬ ದಿನ ಇಟ್ಟಿದ್ನಲ್ವ, ಅಮ್ಮ ಏನು ಮಾಡ್ತು ಅಂತ ಹೇಳಿದ್ರೆ ಕಸಕ್ಕೆ ಹಾಕ್ಬಿಟ್ಟೈತೆ. ಇವಳು ಒಂದು ಒಂದು ತಿಂಗಳು ಇಟ್ಕೊಂಡವಳೆ, ಏನು ಮಾಡಿಲ್ಲ, ಕಸಕ್ಕೆ ಹಾಕೋಣ ಅಂತ ಹೇಳಿ. ನಾನು ಕಸಕ್ಕೆ ಸದ್ಯ ಏನೂ ಜಾಸ್ತಿ ಇರಲಿಲ್ಲ, ಬರೀ ಕಸ ಗುಡಿಸಿರೋ ಧೂಳು ಮಣ್ಣು ಆ ಥರ ಇತ್ತು. ಅದ್ರಲ್ಲಿ ಹೋಗಿ ನಮ್ಮನೆ ಮಂಕ್ರಿಗೆ ಹಾಕ್ಬಿಟ್ಟಿತ್ತು, ಅದರಲ್ಲಿ ಆಯ್ಕೊ ಬಂದೆ. ಇನ್ನೊಂದು ಸ್ವಲ್ಪ ಗಲೀಜಾಗಿದ್ದು ಅದನ್ನು ಎತ್ಕೊಂಡಿಲ್ಲ. ಸೊ ಇದನ್ನು ಈಗ ಮಿಕ್ಸಿ ಮಾಡ್ಕೊಳ್ಳೋಣ ಗೈಸ್. ಏನು ಹೋಮ್ ರೆಮಿಡಿ ಸ್ಕಿನ್ಗೆ ಅಂತ ಹೇಳ್ತೀನಿ. ಸೊ ಫಸ್ಟು ಇವಾಗ ಮಿಕ್ಸಿ ಮಾಡ್ಕೊಂಬಂತೀನಿ, ಮಾಡ್ಕೋತೀನಿ, ಹಾಗೆ ವೆಯ್ಟ್ ಮಾಡಿ ಗೈಸ್. ಇದು ರೆಡಿಯಾಗಿದೆ ಇವಾಗ ಆರೆಂಜ್ ಸಿಪ್ಪೆ. ಸೊ ಫುಲ್ಲು ಸಣ್ಣ ಮಾಡ್ಕೊಂಡಿದ್ದೀನಿ, ಹಂಗೂ ಸ್ವಲ್ಪ ದಪ್ಪ ಇದೆ. ನಮ್ಮದು ಹಳೆ ಜಾರಲ್ವಾ, ಸುಟ್ಟೋಯ್ತೈತೆ ಗೈಸ್, ಹುಸಿ ಸುಟ್ಟೋಯ್ತೆ ಇಲ್ಲ. ತುಂಬ ಹೊತ್ತು ಹಾಕಿದ್ರೆ ಜಾರ್ಗೀರ್ ಕೆಟ್ಟು ಹೋಗ್ಬಿಟ್ಟದು ಅಂದ್ಬಿಟ್ಟು ಇದು ಮಾಡಲಿಲ್ಲ, ಸ್ವಲ್ಪ ದಪ್ಪನೇ ಇದೆ.
ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊತೀನಿ, ಇನ್ನೇನು ಮಾಡೋದು. ಮಿಕ್ಸ್ ಜಾರ್ ಹೋಗ್ಬಿಟ್ರೆ ಆಮೇಲಿಂದ ನನ್ನ ಕತೆ ಗೋವಿಂದ ಆಮೇಲಿಂದ. ಅದಕ್ಕೆ ಸ್ವಲ್ಪ ದಪ್ಪ ದಪ್ಪನೇ ಇದೆ. ನೀವು ಆದಷ್ಟು ಸಣ್ಣ ಮಾಡ್ಕೊಳ್ಳಿ. ಹೊಸ ಜ ಹೊಸ ಮಿಕ್ಸಿ ಹೊಸ ಜಾರ ಇದ್ದರೆ ನಮ್ಮನೆ ಹಳೆ ಮಿಕ್ಸಿ ಹಳೆ ಜಾರು, ಅದಕ್ಕೆ ಓಕೆನಾ. ಇವಾಗ ಏನು ಮಾಡ್ಕೋಬೇಕು ಅಂತ ತೋರಿಸ್ತೀನಿ ಬನ್ನಿ ಗೈಸ್. ಇವಾಗ ಐಸ್ ಕ್ಯೂಬ್ ಇದು ತೊಗೊಂಡಿದ್ದೀನಿ. ಸೊ ಈ ಪೌಡ್ರು ಇದನ್ನು ಏನು ಮಾಡ್ತೀನಿ ಗೊತ್ತಾ, ಹೇಳೋದಕ್ಕಿಂತ ತೋರಿಸ್ತೀನಿ ನೋಡಿ. ನಾನು ಏನು ಗೊತ್ತಾ ಗೈಸ್, ವೀಡಿಯೋ ಮಾಡಬೇಕಾದ್ರೆ ಏನು ಪ್ರಿಪ್ರೇಷನ್ ಮಾಡ್ಕೊಂಡಿರಲ್ಲ ನಾನು. ಅಂದರೆ ಇದೇ ಥರ ಮಾಡಬೇಕು, ಈ ರೀತಿನೇ ತೋರಿಸ್ಬೇಕು ಏನು ಅಂತ ಏನು ಮಾಡ್ಕೊಂಡಿರಲ್ಲ. ನನಗೆ ಏನು ನಾನು ಡೈಲಿ ರೊಟೀನ್ ಏನು ಮಾಡ್ತಿರ್ತೀನ, ಹೇಗೆ ಮಾಡ್ತಿರ್ತೀನಿ, ಸೊ ಅದನ್ನು ಹಾಗಾಗಿ ತೋರಿಸ್ತೀನಿ. ಅದು ಏನು ಒಂದು ಪಾತ್ರೆ ಎತ್ ಎತ್ತಿಟ್ಕೊಂಡಿರ್ಬೇಕು ಅಥವಾ ಇನ್ನೊಂದು ಏನೋ ನಾನು ರೆಡಿ ಮಾಡ್ಕೊಂಡಿರಬೇಕು ಅನ್ನೋ ರೀತಿ ನಾನು ಏನೂ ಪ್ರಿಪ್ರೇಷನ್ ಮಾಡ್ಕೊಂಡಿರಲ್ಲ. ಸೊ ಹಾಗಾಗಿ ಇದನ್ನು ನಾನು ರೇಷನ್ ಅಕ್ಕಿ ನೀರಿಗೇ ಹಾಕೊಳ್ಳಿವೆ, ತುಂಬ ಇನ್ನೂ ಚೆನ್ನಾಗಿರೋದು. ಬಟ್ ಇವಾಗ ಅಕ್ಕಿ ತೊಳೆದಿರೋ ನೀರಿಲ್ಲ, ಅದಕ್ಕೋಸ್ಕರ ಮಾಮೂಲಿ ವಾಟರ್ನೇ ಯೂಸ್ ಮಾಡ್ತೀನಿ. ಸ್ವಲ್ಪ ನೋಡಿ ದಪ್ಪನೇ ಇದೆ, ಸಾಕು ಅಂದ್ಕೊತೀನಿ. ಇನ್ನೂ ತುಂಬ ಪೌಡ್ರ್ ಆಗಿದೆ, ನನಗೆ ತುಂಬ ತಿಂಗಳುಗಳು ಬರುತ್ತೆ. ನಾನು ಗೈಸ್ ಮುಂಚೆ ಎಲ್ಲ ಇಷ್ಟೆಲ್ಲ ಸ್ಕಿನ್ ರೊಟೀನ್ ಮಾಡ್ತಾ ಇರಲಿಲ್ಲ, ಸ್ವಲ್ಪ ಲೋಕ್ಸರ ಯೂಸ್ ಮಾಡ್ತಿದ್ದೆ. ಇದಕ್ಕೆ ವಾಟರ್ ಹಾಕೊಂಡು ಕಲಸ್ಕೊಳ್ಳೋಣ. ಲೋಕ್ಸರ ಯೂಸ್ ಮಾಡ್ತಾ ಇದ್ದೆ. ಬಟ್ ಆರೆಂಜು ಮುಂಚೆ ಎಲ್ಲ ನಾನು ಡಿಗ್ರಿಗೆ ಹೋಗೋ ಟೈಮಲ್ಲೆಲ್ಲ ಆರೆಂಜ್ನ ಯೂಸ್ ಮಾಡಿದ್ದೀನಿ. ಬಟ್ ನಾನು ಯಾವುದೇ ಯೂಸ್ ಮಾಡಿದ್ರು ತಿಂಗ್ಳಾನ್ಗಟ್ಲೆ ಯೂಸ್ ಮಾಡ್ತಿರ್ಲಿಲ್ಲ. ಅಯ್ಯೋ ಸ್ವಲ್ಪ ದಿನ ಯೂಸ್ ಮಾಡಿವೆ, ರಿಸಲ್ಟ್ ಸಿಗೋದು, ರಿಸಲ್ಟ್ ಸಿಕ್ತಲ್ವಾ ಅಂತ ಹೇಳಿ ಬಿಟ್ಬಿಡಿವೆ. ಬಟ್ ಈಗಲೇ ಇದು ಖುಷ್ಬು ಆಯಲ್ ಒಂದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ, ಒಳ್ಳೆ ರಿಸಲ್ಟ್ ಸಿಕ್ತು. ಸೊ ಈ ಹಿಂಗೆ ಮಾಡೋಣ, ಸ್ಕಿನ್ ಚೆನ್ನಾಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಸಾಕು, ಯಾಕಂದರೆ ಐಸ್ ಕ್ಯೂಬ್ ಆಗುತ್ತಲ್ವ, ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಯಾವುದೇ ರೀತಿ ಅರಿಶಿನ ಹಾಕೊತಾ ಇಲ್ಲ. ನೀವು ಅರಿಶಿನ ಬೇಕು ಅಂತ ಹೇಳಿದ್ರೆ ಪ್ಯಾಕೆಟಲ್ಲಿ ಬರುತ್ತಲ್ಲ ಅಡುಗೆ ಅರಿಶಿನ, ಅದನ್ನು ಹಾಕೋಬೇಡಿ. ಅದಕ್ಕೂ ಏನೇನೋ ಕೆಮಿಕಲ್ ಹಾಕಿರ್ತಾರೆ. ಅರಿಶಿಣದ ಕೊನೆ ಬರುತ್ತೆ ಗೊತ್ತಾ, ಅರಿಶಿಣದ ಕೊನೆನ ಕೆಚ್ಚಿ ಪೌಡ್ರ್ ಮಾಡಿಕೊಂಡು ಅದನ್ನು ಬೇಕಾದ್ರೆ ಇದ್ರೊಳಗಡೆ ಹಾಕೊಳ್ಳಿ. ಇವಾಗ ಇದನ್ನು ಐಸ್ ಕ್ಯೂಬ್ ಒಳಗಡೆ ಹಾಕೊಳ್ಳೋಣ. ಸೊ ಹೊರಗಡೆ ಡಿಸ್ಟರ್ಬೆನ್ಸ್ನ ಪ್ಲೀಸ್ ಇಗ್ನೋರ್ ಮಾಡಿ. ನಮ್ಮ ನಮ್ಮ ಬೀದಿ ತುಂಬ ಮಕ್ಕಳಿದ್ದಾವೆ, ಅದು ಅನು ಅಂತೂ ನಮ್ಮ ಮನೇಲೇ ಇರ್ತಾಳೆ, ಕೃತುನು ಅವ್ರ ಮನೇಲೇ ಇರ್ತಾಳೆ. ಹಾಗಾಗಿ ನಾನು ವ್ಲಾಗ್ಸ್ ಮಾಡಬೇಕಾದ್ರೆ ಮಕ್ಕಳು ವಯಸ್ಸು, ಅವ್ರ ಕಿರ್ಚಾಟ ಅಥವಾ ಆಟ ಆಡೋದು ಎಲ್ಲ ಇರುತ್ತೆ, ಪ್ಲೀಸ್ ಇಗ್ನೋರ್ ಮಾಡಿ. ನೋಡಿ ಈ ಥರ ಫ್ರಿಡ್ಜ್ ಇದ್ದರೆ ತುಂಬ ಅನುಕೂಲ ಆಗುತ್ತೆ. ಸೊ ಇದು ಫ್ರಿಡ್ಜ್ <laughs> ಮನೇಲಿ ಇದ್ರೇ ಮಾಡೋಕ್ಕಾಗೋದು ಐಸ್ ಕ್ಯೂಬ್ ಮಾಡ್ಕೊಳ್ಳೋದಾದರೆ. ನಮಗೆ ಫ್ರಿಡ್ಜ್ ಇಲ್ಲ, ಐಸ್ ಕ್ಯೂಬ್ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿದ್ರೆ ಸೊ ಈ ಥರ ಪೌಡ್ರ್ ಮಾಡ್ಕೊಂಡು ಫೇಸ್ ಪ್ಯಾಕ್ ಮಾಡ್ಕೊಳ್ಳಿ. ಒಂದು ಅರ್ಧ ಅರ್ಧ ಗಂಟೆ ಮಾಡಿಕೊಂಡು ವಾರಕ್ಕೆ ಎರಡು ಸಲನೋ ಮೂರು ಸಲನೋ ಯೂಸ್ ಮಾಡಿ ಅಷ್ಟೇನೆ. ಅಥವಾ ಫ್ರಿಡ್ಜ್ ಇದೆ ಅಂತ ಹೇಳಿದ್ರೆ ಈ ಥರ ಐಸ್ ಕ್ಯೂಬ್ ಮಾಡ್ಕೊಳ್ಳಿ. ಇವಾಗ ಫ್ರಿಡ್ಜ್ಗೆ ಇಡ್ತೀನಿ. ಸೊ ಎಷ್ಟು ಅವರ್ ತೊಗೋಬೋದು ನೋಡೋಣ, ಆ್ಯಂಡ್ ಹೇಗಾಗಿರುತ್ತೆ ಅಂತಲೂ ಕೂಡ ಅದು ನೀಟಾಗಿ ಎಲ್ಲ ಐಸ್ ಕ್ಯೂಬ್ ಆದಮೇಲೆ ತೋರಿಸ್ತೀನಿ.
ಇಟ್ಟಿದ್ದೀನಿ ಯೆಲ್ಲೋ ಕಲರು ಎದ್ದು ಕಾಣ್ತಾ ಇದೆ ಫ್ರಿಡ್ಜಲ್ಲಿ. ನೋಡೋಣ ಎಷ್ಟು ಅವರ್ ಬೇಕಾಗುತ್ತೆ ಐಸ್ ಕ್ಯೂಬ್ ಮಾಡೋಕ್ಕೆ ಅಂತ ಹೇಳಿ. ಆ್ಯಂಡ್ ನೋಡಿ ಅಷ್ಟು ಕ್ಲೀನ್ ಮಾಡಿದ್ದೆ ಮೊನ್ನೆ ತಾನೇ, ಮತ್ತೆ ಸ್ವಲ್ಪ ಹೆಂಗೆಂಗೋ ಗಲೀಜಾಗ್ಬಿಟ್ಟೈತೆ, ಏನೂ ಮಾಡೋಕ್ಕಾಗಲ್ಲ. ಗೈಸ್ ನಮ್ಮಮ್ಮ ನಮ್ಮನೆ ಇಲ್ಲಿ ನೋಡಿ, ಇಲ್ಲೊಂದು ಸಣ್ಣ ಮಿರರ್ ಇದೆ. ಹೆಣ್ಣು ಮಗ ನಾನು ಮುಂಚೆ ತುಂಬ ಅಂದರೆ ತುಂಬ ಮಿರರ್ ನೋಡ್ಕೋತಾ ಇದ್ದೆ, ಈಗ ಕಡಿಮೆ ನೋಡ್ಕೊಳ್ಳೋದೇ ಇಲ್ಲ, ರೆಡಿನೇ ಆಗಲ್ವಲ್ಲ ಎಲ್ಲಾದರೂ ಹೊರಗಡೆ ಹೋದ್ರಲ್ವ. ಬಜ್ಜಿ ಮಾಡೋಣ ಅಂತೇಳಿ ಸಾಂಬಾರು ಸೊಪ್ಪು ತರಿಸಿ, ಅಮ್ಮ ಸಾಂಬಾರು ಸೊಪ್ಪು ಇಲ್ಲಿಟ್ಟಿತ್ತು, ಇದು ಸ್ವಲ್ಪ ಗಲೀಜಾಗಿದೆ, ಕ್ಲೀನ್ ಮಾಡಬೇಕು. ಅಪ್ಪಾಜಿ ನೋಡಿದ್ರೆ ಚಿಕನ್ ತಗೊಬಂದೈತೆ ಗೈಸ್. ಇವಾಗ ಚಿಕನ್ ಚಾಪ್ಸ್ ಮಾಡೋಣ. ನೋಡಿ ಚಿಕನ್ ಇದನ್ನು ಪ್ಲಾಸ್ಟಿಕ್ ಒಂದು ಚಿಕ್ಕ ಡಬ್ಬದಲ್ಲಿ ಎತ್ತಿಡ್ತಾ ಇದ್ದೀನಿ. ಆ್ಯಂಡ್ ಇದನ್ನು ಏನಕ್ಕೆ ಯೂಸು ಅಂತ ನಾನು ಹೇಳೇ ಇಲ್ಲ, ಇವಾಗ ಹೇಳ್ತೀನಿ. ಸೊ ಇದು ಆರೆಂಜಲ್ಲಿ, ಆರೆಂಜ್ ಸಿಪ್ಪೆಲೂ ಕೂಡ ವಿಟಮಿನ್ ಇರುತ್ತೆ, ವಿಟಮಿನ್ ಸಿ ತುಂಬ ಹೆಚ್ಚಾಗಿರುತ್ತೆ, ಅದು ಸ್ಕಿನ್ಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ಜ್ವರ ಬಂದಾಗ ಆರೆಂಜ್ನ ತಿನ್ನಿ, ಬಾಯಿ ಒಣಗ್ತಾ ಇದ್ದರೆ, ತುಟಿ ಒಣಗೋದು, ಬಾಯಿ ಒಣಗೋದು ಆ ಥರ ಇದ್ದಾಗ ಆರೆಂಜ್ ತಿಂದರೆ ಅದೆಲ್ಲ ಕಡಿಮೆ ಆಗುತ್ತೆ. ಸೊ ಜ್ವರ ಬಂದಾಗ ಆರೆಂಜ್ ಆರೆಂಜ್ ತಿನ್ನಿ. ಮತ್ತು ಈ ಆರೆಂಜ್ ಪೌಡ್ರು ಸ್ಕಿನ್ಗೆ ತುಂಬ ಒಳ್ಳೆಯದು. ಇದು ಹಿಂಗೆ ಪಿಂಪಲ್ಸ್ದು ಕಲೆಗಳಿರುತ್ತಲ್ವ, ಅದೆಲ್ಲ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಸ್ಕಿನ್ನು ಗ್ಲೋ ಆಗುತ್ತೆ. ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ನೀವು ಏನೇ ರೆಮಿಡಿ ಮಾಡಿ, ಇಂಗ್ಲೀಷ್ ಮೆಡಿಸನ್ ಬಿಟ್ಟು ಮನೇಲೇ ಹೋಮ್ ರೆಮಿಡಿ ಮಾಡಿ ಪ್ಲೀಸ್. ಒಂದು ದಿನಕ್ಕೆ ಎರಡು ದಿನಕ್ಕಂತೂ ಯಾವುದೂ ರಿಸಲ್ಟ್ ಸಿಗೋಲ್ಲ. ಅಟ್ಲೀಸ್ಟ್ ಇಪ್ಪತ್ತು ದಿನ ಒಂದು ತಿಂಗಳು ನೀವು ಯೂಸ್ ಮಾಡಿದ್ರೇ ರಿಸಲ್ಟ್ ಸಿಗೋದು, ಅದು ಏನೇ ಆಗಿರಲಿ. ಫಾರ್ ಎಕ್ಸಾಂಪಲ್ ಖುಷ್ಬು ಆಯಿಲ್ ನಾನು ಒಂದು ಮಂತಿಂದ <laughs> ಯೂಸ್ ಮಾಡಿ ಬೆಳಗಾಗಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ವಾಟರು ಕೂಡ ತೊಗೊತಾ ಇದ್ದೀನಿ, ಆ್ಯಂಡ್ ಐಸ್ ಕ್ಯೂಬ್ಸ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಆ ಥರ. ಆ್ಯಂಡ್ ಏನು ಫುಡ್ ಫುಡ್ಡಲ್ಲಂತೂ ನಾನು ಗುಡ್ ಫುಡ್ ಅಂತ ಯಾವುದೂ ತೊಗೊತಾ ಇಲ್ಲ, ಅಂದರೆ ಗುಡ್ ಹ್ಯಾಬಿಟ್ ಅನ್ನೋ ಥರ ಆರೋಗ್ಯಕ್ಕೆ ಹೆಲ್ದಿ ಫುಡ್ಡೇ ನಾನು ಯಾವುದೂ ತೊಗೊತಾ ಇಲ್ಲ. <laughs> ಜಾಸ್ತಿ ಟೀ ಕುಡಿತೀನಿ, ತುಂಬ ಏನೋ ಅನ್ಹೆಲ್ದಿ ಫುಡ್ಡೇ ನಾನು ತೊಗೋತಾ ಇರೋದು ಸದ್ಯಕ್ಕೆ. ಇವಾಗ ಡಯೆಟ್ ಸ್ಟಾರ್ಟ್ ಮಾಡಿದ್ರೆ ಹೆಲ್ದಿ ಫುಡ್ ತೊಗೊತೀನಿ. ಸೊ ಇದು ಸ್ಕಿನ್ಗೆ ತುಂಬ ಒಳ್ಳೆಯದು. ಡಾರ್ಕ್ ಸರ್ಕಲ್ಸ್ ಅಂತ ಹೇಳೋದಕ್ಕಿಂತ ಪಿಂಪಲ್ಸ್ದು ಏನು ಮಾರ್ಕ್ಸ್ ಇರುತ್ತೆ ಅದು ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಬಟ್ ತಿಂಗಳು ಒಂದು ತಿಂಗಳು ಯೂಸ್ ಮಾಡಿ ಅಂತ ಹೇಳ್ತೀನಿ. ಇವಾಗ ಚಿಕನ್ ಚಾಪ್ಸ್ ಮಾಡಬೇಕು, ಹೆಂಗೋ ಹೀರೆಕಾಯಿ ಸಾಂಬಾರಿತ್ತು, ಬಜ್ಜಿ ಮಾಡೋದಷ್ಟೇ ಅಲ್ವಾ ಅಂದ್ಕೊಂಡೆ. ನಮ್ಮ ಅಪ್ಪಾಜಿ ನಮಗೆ ಹೇಳೇ ಇಲ್ಲ ಗೈಸ್, ಹೇಳೇ ಇಲ್ಲ, ಸುಮ್ಮನೆ ತಗೊಬಂದ್ಬಿಟ್ಟೈತೆ. ಇವಾಗ ನಾನು ಚಾಪ್ಸ್ ಮಾಡಬೇಕು, ಕರೆಂಟ್ ಹೋಯ್ತದೆ ಅಂತ ಬೇರೆ ಭಯ ನನಗೆ. ಆಡ್ಸಿಟ್ಕೊಬಿಡ್ತೀನಿ, ಮಸಾಲೆ ಆಡ್ಸಿಟ್ಕೊಬಿಡ್ತೀನಿ. ಆಮೇಲಿಂದ ಬೇಕಾದ್ರೆ ಒಂದು ಅರ್ಧ ಗಂಟೆ ಲೇಟ್ ಆದರೂ ಕೂಡ ಗೊಜ್ಜು ಮಾಡ್ಕೋಬೋದು.
ಮಾಡಿಕೊಂಡೆ ಮಸಾಲೆ ಎಲ್ಲ. ಎರಡು ಥರ ಚಿಕನ್ ನಮಗೆ, ಚಾಪ್ಸ್, ಗ್ರೀನ್ ಚಾಪ್ಸ್ ಖಾರದ್ದು, ನಮ್ಮ ಪಾಪುಗೆ ಸಪ್ಪೆದು. ಇದಕ್ಕೆ ಮಾಮೂಲಿ ಮೆಣಸಿನ್ಕಾಯಿ, ಕಡಲೆ, ಕಡಲೆ ಸ್ವಲ್ಪ because ಗಟ್ಟಿ ಬರಬೇಕು, ಗೊಜ್ಜು ಮಾಡ್ತಿದ್ದೀನಲ್ಲ ಗಟ್ಟಿ ಬರಬೇಕು ಅಂತ. ಕಾಯಿ ಮತ್ತು ಚಕ್ಕೆ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಪುದೀನ ಸೊಪ್ಪು, ಸಾಂಬಾರು ಸೊಪ್ಪು. ಇದಕ್ಕೆ ಈರುಳ್ಳಿ ಸ್ವಲ್ಪ, ಕಾಯಿ, ನಾಲ್ಕೇ ನಾಲ್ಕು ಕಡಲೆ. ಸೊ ಪುದೀನ ಸೊಪ್ಪು ಇದಕ್ಕೆ ಹಾಕಿಲ್ಲ. ಕ ಎಂಥದ್ದು ಸಾಂಬಾರು ಸೊಪ್ಪು, ಚಕ್ಕೆ, ಅರಿಶಿನ, ಇದಕ್ಕೂ ಅರಿಶಿನ ಹಾಕಿದ್ದೀನಿ. ಒಂದೇ ಒಂದು ಮೆಣಸಿನ್ಕಾಯಿ ಹಾಕಿದ್ದೀನಿ ನೋಡಿ.
ಇದೊಂದೇ ಒಂದು ಮೆಣಸಿನ್ಕಾಯಿ ನನ್ನ ಮಗಳಿಗೆ. ಸೊ ಇದು ಗೊಜ್ಜಿಗೆ ಟೊಮೊಟೊ, ಕರ್ ಸಾರಿ ಕರಿಬೇವು ಸೊಪ್ಪು ಅಂತೀನಿ, ಸಾಂಬಾರು ಸೊಪ್ಪು, ಈರುಳ್ಳಿ ಆ್ಯಂಡ್ ಚಿಕನ್ ಅಮ್ಮ ತೊಳ್ಕೊಬಂದಿಟ್ಟೈತೆ. ಇದನ್ನು ಈಗ ಮಿಕ್ಸಿ ಮಾಡಿ ಪಾಪುಗೆ ಸಪ್ಪೆ ಚಿಕನ್, ನಮಗೆ ಖಾರ ಚಿಕನ್ ಮಾಡೋಣ. ಯಾರಿಗಿಷ್ಟ? ನನಗೆ ತುಂಬ ಇಷ್ಟ. ಬಟ್ ಇರೋದು ಒಂದೇ ಇಲಿ, ಇಲಿ ಇಲಿ ಅಂತ ಕರಿತೀವಿ ನಾವು ನಮ್ಮ ಕಡೆ. ಇದು ಆ್ಯಕ್ಚುಲಿ ಲಿವರು, ಚಿಕನ್ ಲಿವರು ನಾವು ಇಲಿ ಅಂತ ಕರಿತೀವಿ. ನಮ್ಮ ಪಾಪನೂ ತಿಂತಾಳೆ. ಲಾಸ್ಟ್ ಟೈಮ್ ಬಿರಿಯಾನಿ ಮಾಡಿದಾಗ ನನ್ನ ತಂಗಿ ಸುಟ್ಕೊಟ್ಟಿದ್ದು. ಇವಾಗ ಬಂದ್ಬಿಟ್ಟು ಅಮ್ಮ ಇಲಿ ಸುಟ್ಕೊಡಮ್ಮ ತಿನ್ನಬೇಕು ಅಂತ ಅದಕ್ಕೆ ಸುಡ್ತಾ ಇದ್ದೀನಿ. ಮತ್ತು ಇಲ್ಲಿ ಚಿಕನ್ಗೆ ಒಗ್ಗರಣೆಗೆ ಹಾಕಿದ್ದೀನಿ. ಅವಳು ಸಪ್ಪೆ ಚಿಕನ್ ಮಾಡೋಣ ಅಂತ ಬಾಣಲಿಗೆಲ್ಲ ಆಯಲ್ ಹಾಕಿದೆ. ಅಷ್ಟ್ರಲ್ಲಿ ಬಂದು ಇಲಿ ಸುಡಮ್ಮ ಅಂತ. ಮತ್ತು ನಾನು ನನ್ನ ಫ್ರೆಂಡ್ ವರ್ಷಿ ಜೊತೆ ಮಾತಾಡ್ತಾ ಇದ್ದೆ. ಸರಿ ಅಂದ್ಬಿಟ್ಟು ಮಾತಾಡಿ ಕಟ್ ಮಾಡಿದೆ. ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಗೈಸ್, ಬೆಸ್ಟು ಒಲೆಯಲ್ಲಿ ಒಲೆಯಲ್ಲಿ ಎಷ್ಟೊಂದು ಉಪಯೋಗ ನೋಡಿ. ಅಲ್ಲಿ ಒಲೆ ಉರಿತಾ ಇರ್ತದೆ, ಹಂಡಿಲಿ ಕೆಂಡದಲ್ಲಿ ಸುಟ್ಕೋಬೋದಾ? ಇವಾಗ ನೋಡಿ ಇದಕ್ಕೆ ಅಂತಲೇ ಸುಮ್ಮನೆ ಗ್ಯಾಸ್ ವೇಸ್ಟ್ ಮಾಡಬೇಕು. ಇದು ನೀಟಾಗಿ ಬೇಯಿಸೋಷ್ಟರಲ್ಲಿ ಒಂದು ಏಳೆಂಟು ನಿಮಿಷ ಆಗೋಗುತ್ತೆ. ಅದು ಪಾತ್ರೆ ಇಟ್ಬಿಟ್ಟು ಹಂಡಿ ಕಡೆ ಬೇಯಿಸೋಣ ನೋಡಿದೆ, ಬಟ್ ಆಗಲ್ಲ, ಅದಕ್ಕೇನೆ ಬೇಯಿಸ್ತಾ ಇದ್ದೀನಿ. ಸೊ ನನಗೂ ತುಂಬ ಇಷ್ಟ ಇದು. ಹೂ ಏನು ಗೈಸ್ ಇದು ನೀರು ಥರ ಎಲ್ಲ ಇದಾಯ್ತೈತೆ, ನೀರೆಲ್ಲ ಸಿ ಸಖತ್ತಾಗಿರ್ತದೆ. ಇದರಲ್ಲಿ ಲಿವರ್ದೇ ಬರೀ ಲಿವರು ಮತ್ತು ಇದಾಕ್ಬಿಟ್ಟು ಗುಂಡ್ಕಾಯಿ ಹಾಕ್ಬಿಟ್ಟು ಮಾಡ್ತಾರೆ ಗೊಜ್ಜು, ಅದು ಸಖತ್ತಾಗಿರ್ತದೆ. ನಮ್ಮ ಹೋಟ್ಲಲ್ಲಿ ಮಾಡೋ ನಾನು ಅದಕ್ಕಿಂತ ಮುಂಚೆ ತಿಂದೇ ಇರಲಿಲ್ಲ ಬಿಡಿ. ನಮ್ಮ ಸಂತು ಮದುವೆ ಆಗಿ ಹೋಟ್ಲಿಗೆ ಹೋದ್ಮೇಲೆ ಈ ಥರ ಒಂದು ರೆಸಿಪಿ ಐತೆ ಅಂತಲೂ ಗೊತ್ತಾಗಿದ್ದು, ಸಖ ಸಖತ್ತಾಗಿರುತ್ತೆ ಟೇಸ್ಟು ಅಂತಲೂ ಗೊತ್ತಾಗಿದ್ದು. ಒಂದು ಲೆವೆಲ್ ಬೆಂದೈತೆ. ಚಿಕನ್ ಮಾಡಿಕೊಂಡು ಮುದ್ದೆ ಹ್ಞೂ ಮುದ್ದೆ ಮಾಡಬೇಕು ಅಮ್ಮಂಗೆ. ನಿನ್ನೆ ಎಲ್ಲ ಮುದ್ದೆನೇ ಮಾಡಿಲ್ಲ, ಮುದ್ದೆ ಮಾಡ್ಕೊಂಡು ತಿನ್ನಬೇಕು. ಬೆಳಗ್ಗೆ ಮುದ್ದೆ ಮಾಡಿದ್ದೆ ನೋಡಿ, ಆಲೇ ಮರ್ತ್ಕೊಂಡಿದ್ದೀನಿ. ಬೆಳಗ್ಗೆ ಮುದ್ದೆ ಮಾಡಿದ್ದೀನಿ ಅನ್ನೋದನ್ನೇ ಮರ್ತ್ಕೊಂಡಿದ್ದೀನಿ. ಇವಾಗ ಮುದ್ದೆ ಬೆಳಗ್ಗೆ ಮಾಡಿದ್ದೆ, ಬಟ್ ಚಿಕನ್ಗೆ ಮುದ್ದೆ ಬೇಕಂತೆ ಅಮ್ಮಂಗೆ. ಅವ್ರಿಗೆ ಎರಡು ಮುದ್ದೆ ಮಾಡಿ ರೈಸ್ ಮಾಡ್ಕೋಬೇಕು. ನಮ್ಮ ಅಪ್ಪಾಜಿ ಹೇಳೇ ಇಲ್ಲ, ಹೇಳಿದಿದ್ರೆ ಮುಂಚೆಗೆ ಮಾಡ್ಕೊಬೋದಾಗಿತ್ತು. ಸುಮ್ಮನೆ ಕೂತಿದ್ದೆ ಬೆಳಗ್ಗೆಯಿಂದ ಫೋನ್ ನೋಡಿಕೊಂಡು. ಇದು ಬೇಯ್ಲಿ ಗೈಸ್ ನೀಟಾಗಿ. ಪಾಪುಗೆ ಸಪ್ಪೆ ಚಿಕನ್ ಮಾಡ್ತಾಯಿದ್ದೀನಿ. ಇಲ್ಲಿ ತಿಂತಾವಳೆ ಹಾಲಲ್ಲಿ. ಅಲ್ಲಿಗೆ ಹೋಗ್ಲಿಲ್ಲ, ಅಲ್ಲಿ ಟಿ ವಿ ಹಾಕೊಂಡವ್ರೆ, ಟಿ ವಿ ಸೌಂಡ್ ಬರ್ತದೆ. ಎಲ್ಲ ವೀಡಿಯೋದಲ್ಲೂ ಬ್ಯಾಕ್ಗ್ರೌಂಡು ಮ್ಯೂಸಿಕ್ ಬರುತ್ತೆ, ಕಾಪಿರೈಟ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ದೀರಾ ಲಾಸ್ಟ್ ವ್ಲಾಗಲ್ಲಿ. ಅದು ನಾನು ನಮ್ಮ ಮನೆ ಹಿಂದೆಯೇ ದೇವಸ್ಥಾನ ಇರೋದು. ನಾನು ಮಾರ್ನಿಂಗ್ ಟೈಮು ವ್ಲಾಗ್ ಮಾಡಿದಾಗ ಅವರು <laughs> ದೇವಸ್ಥಾನದಲ್ಲಿ ಹಾಡು ಹಾಕ್ಕೊಂಡಿರ್ತಾರೆ. ಆ ಹಾಡು ಆ ಥರ ಕೇಳಿಸ್ತಾ ಇದೆ, ಅಂದರೆ ನೀಟಾಗಿ ಕೇಳಿಸಲ್ಲ, ಎಲ್ಲೋ ಮಧ್ಯ ಮಧ್ಯ ಸ್ವಲ್ಪ ಸ್ವಲ್ಪ ಕೇಳಿಸ್ತಾ ಐತೆ.
ಸೊ ಆದಷ್ಟು ನಾನು ಅದಕ್ಕೋಸ್ಕರನೇ ಕೆಲವೊಂದು ಸಲ ಮಾತಾಡಲ್ಲ, ವಾಯ್ಸ್ ಓವರ್ ಕೊಟ್ಟಿರ್ತೀನಿ. ಬರೀ ಹಾಗೆ ವೀಡಿಯೋ ಮಾಡಿಕೊಂಡು ಆನಂತರ ಕೂತ್ಕೊಂಡು ವಾಯ್ಸ್ ಓವರ್ ಕೊಡ್ತೀನಿ. ಸೊ ನಂಗೆ ಅದೇ ಪ್ರಾಬ್ಲಮ್ಮು. ಇವಾಗ ಪುಣ್ಯಕ್ಕೆ ಇವಾಗಲೂ ಹಾಕೋರು ಎಂಥದನ್ನ ಮ್ಯೂಸಿಕ್ನ ಹಾಡನ್ನ, ಬಟ್ ಇವಾಗ ಹಾಕಿಲ್ಲ. ನನಗೆ ಸರಿ ಆಯಿತು ವ್ಲಾಗ್ ಮಾಡೋಕ್ಕೆ. ನೀವು ಯಾರ್ಯಾರು ನಿಮ್ಮ ಮಕ್ಳಿಗೆ ಸಪ್ಪೆ ಚಿಕನ್ ಮಾಡಿಕೊಡ್ತೀರಾ ಕಮೆಂಟ್ ಮಾಡಿ ಹೇಳಿ. ಏನು ಮಾಡೋದು, ನನ್ನ ಮಗು ತಿನ್ನಲ್ಲ, ನಾವು ಅವಳನ್ನ ಬಿಟ್ಟು ನಾವು ತಿನ್ನಬೇಕಲ್ಲ ಅಂತ ಹೇಳಿ ಅದೇ ಸ್ವಲ್ಪ ಸ್ವಲ್ಪ ಏನು ಅದೇ ಮಸಾಲೆಗಳನ್ನ ಎಲ್ಲ ಅದೇ ಈರುಳ್ಳಿ ಅದೇ ಹಾಕೊಂಡು ಮಾಡೋದು. ಹಂಗೂ ತಿನ್ನಲ್ಲ, ಅಷ್ಟೆಲ್ಲ ಮಾಡಿದ್ರು ತಿನ್ನಲ್ಲ, ಅದೇ ಬೇಜಾರು. ಅವಳಿಗೊಂದು ಐದಾರು ಪೀಸ್ ಇಟ್ಟಿದ್ದೀನಿ. ಕಾಲಂದರೆ ತುಂಬ ಇಷ್ಟ, ಅದಕ್ಕೆ ಕಾಲು ಹಾಕಿದ್ದೀನಿ. ಅರಿಶಿನ ಉಪ್ಪು ಹಾಕಿ ಬೇಯಿಸಿದ್ದೀನಿ, ಆಯಿಲೆಲ್ಲ ಫ್ರೈ ಮಾಡಿದ್ದೀನಿ. ಇದಕ್ಕೆ ಇವ್ಳಿಗೆ ಆರಿಸ್ಕೊಂಡಿದ್ದ ಮಸಾಲೆ ಹಾಕಿ ಇನ್ನೂ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ರೆ ನನ್ನ ಮಗಳು ಚಿಕನ್ನು ಸ್ಪೆಷಲ್ ಚಿಕನ್ ರೆಡಿ. ಇಲ್ಲಿ ಕೃತು ಶೆಲ್ಫ್ ಕೂತಿದ್ದಾಳೆ. ಅವಳು ಸಪ್ಪೆ ಚಿಕನ್ದು ಆಲ್ರೆಡಿ ಟೇಸ್ಟ್ ನೋಡಿದ್ಲು ಗೈಸ್. ಕೈ ಬಿಡಿಸ್ಕೊಂಡು ಟೇಸ್ಟ್ ನೋಡಿದ್ಲು, ಖಾರ ಆಗದಂತೆ. ನಾನು ಒಂದೇ ಒಂದು ಹೇಳಲ್ಲ, ಹೇಳಿದ್ರೆ ಅಳ್ತಾಳೆ ಅಷ್ಟೇ. ಎಲ್ಲ ಹಾಕ್ಬಿಟ್ಟು ಮಾಡಿದ್ದೀನಿ, ಖಾರ ಅಂತೆ. ಆಮೇಲಿಂದ ಅಂತಾಳೆ ನೀನು ಯಾಕೆ ನೋಡಲ್ಲ, ನಾನು ಟೇಸ್ಟ್ ಮಾಡಿದ್ಮೇಲೆ ನಾನು ಸುಮ್ಮನೆ ಹೇಳಿದ್ದು ಅಂತಾಳೆ. ಗೈಸ್ ರೆಡಿ ಇವಾಗ, ಆಲ್ಮೋಸ್ಟ್ ರೆಡಿ. ಇನ್ನೊಂದು ಹತ್ತು ನಿಮಿಷ ರೆಡಿ ಆಗಿಬಿಡುತ್ತೆ. ಊಟ ಮಾಡಿಬಿಟ್ಟು ಟಿ ವಿ ನೋಡಿಕೊಂಡು ಆ್ಯಂಡ್ ಎಡಿಟಿಂಗ್ ಕೆಲಸ ಮುಗಿಸ್ಕೊಂಡು ಮಲ್ಕೊಳ್ಳೋದಷ್ಟೇ. ಎಸ್, ನಾವು ಕಣ್ಣ ಮುಚ್ಚೆ ಆಡ್ತಾಯಿದ್ವಿ. ಕಣ್ಣ ಮುಚ್ಚೆ ಕಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು, ಆಲೆ ಕಂಬ ಉರುಳೆ ಹೋಯ್ತು. ಇಲ್ಲಿ ನನ್ನ ಮುದ್ದೆ ಮುದ್ದೆ ಇಟ್ಟು ಉಕ್ಕೋಯ್ತು. ಬರಲ್ಲ ಅಂದರೂ ಕೇಳೋದಿಲ್ಲ. ಇಲ್ಲಿ ಎಲ್ಲ ನೋಡಿ ಎಲ್ಲ ಉಕ್ಕೋಯ್ತು. ಕೃತು ಔತ್ಕೊಂಡಿದೀಯಾ? ಕೃತು ಬಂಗಾರಿ ಎಲ್ಲಿದ್ದೀರಿ? ಕೃತು ಬೇಡ ಇಲ್ಲ, ಔಟ್ ಕೃತು, ಔಟ್ ಕೃತು, ಔಟ್.
ನಾನು
ಈಗ ನಾನು ಆಟ ಆಡೋಕೆ ಬರೋದಿಲ್ಲ. ಅಲ್ಲಿ ಮುದ್ದೆ ಎಲ್ಲ ಉಕ್ಕೋಯ್ತು ಚಿನಿ. ನಾನು ಅಲ್ಲಿ ಮುದ್ದೆ ತಿರ್ಗಕ್ಕೆ ಹೋಗ್ಬೇಕು. ಬಾಯ್. ಹ್ಞೂ, ಎಲ್ಲ ಉಕ್ಕೋಗದೆ, ಅಜ್ಜಿ ಬೈತದೆ ನನಗೆ.
ಎಲ್ಲ ನೋಡ್ತಿ,
ನೋಡಲಿ ಅಲ್ಲಿ ಗ್ಯಾಸ್ ಅಂಡಿಲೆಲ್ಲ ಉಕ್ಕೋಗಿಲ್ಲ,
ಎಲ್ಲ ಕಾಣಿಸ್ತಿಲ್ಲ.
ಹಣ್ಣು ಕಡೆ ಅಲ್ಲಿ ಉಕ್ಕೋಗೈತೆ. ಆಮೇಲಿಂದ ಕಾಣಿಸ್ ಹೋಗಿ ನೀನು ಆಟ ಆಡ್ಕೋಗು, ನಾನು ಮುದ್ದೆ ತಿರುಗಬೇಕು, ಹೋಗು.
ಎಲ್ಲ ಎಲ್ಲ.
ಎಸ್, ಊಟನೂ ಆಯಿತು, ಚಿಕನ್ನು ಮುದ್ದೆ ಹೊಡೆದಿದ್ದು ಆಯಿತು. ಈಗ ಕಣ್ ತುಂಬ ನಿದ್ದೆ ಮಾಡೋ ಟೈಮ್. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Bye guys, good night.